ಸ್ಫೂರ್ತಿ? ಓ ಅನುಷಾ, ಏನಮ್ಮ? ಆಂಟಿ, ಸ್ಫೂರ್ತಿ ಇಲ್ವಾ? ಇದ್ದಾಳೆ, ಆದ್ರೆ ಅವಳು ಓದ್ಕೋತಾ ಇದ್ದಾಳೆ. ಯಾಕೆ ಅನುಷಾ? ಅದು ನಾನು ಹೇರ್ ಕಟ್ ಮಾಡಿಸ್ಬೇಕಿತ್ತು, ಅದಕ್ಕೆ ಇಲ್ಲೆಲ್ಲಾದ್ರೂ ಹತ್ರದಲ್ಲಿ ಬ್ಯೂಟಿ ಪಾರ್ಲರ್ ಇದೆಯಾ ಅಂತ ಅವಳನ್ನ ಕೇಳ್ಬೇಕಿತ್ತು. ಅಲ್ಲ ಅನುಷಾ, ಹೇಗೂ ನೀನು ಅವಾಗವಾಗ ಮಾರ್ಕೆಟ್ ಕಡೆ ಹೋಗ್ತಿರ್ತೀಯ ತರಕಾರಿಗೆ ಅಂತ, ಅಲ್ಲೇ ಯಾರನ್ನಾದ್ರೂ ಕೇಳ್ಬಿಟ್ಟು ಹೋಗುತ್ತಾನೆ, ಅದನ್ನು ಸ್ಫೂರ್ತಿನೇ ಕೇಳ್ಬೇಕಾ? ಅಲ್ಲ, ನನಗೆ ಸ್ಫೂರ್ತಿ ಬಿಟ್ರೆ ಇನ್ಯಾರು ಅಷ್ಟೊಂದು ಪರಿಚಯ ಇಲ್ವಲ್ಲ, ಅದಕ್ಕೆ ಕೇಳ್ದೆ ಅಷ್ಟೇ. ಸರಿ ಆಂಟಿ, ನಾನೇನ್ ಬರ್ತೀನಿ. ಓಹ್, ಈ ಶೋಕಿಗೇನ್ ಕಮ್ಮಿ ಇಲ್ಲ, ಹೇರ್ ಕಟ್ ಮಾಡಿಸ್ಬೇಕಂತೆ.
ಶಾಂತ, ಏನ್ ಬಗ್ ನೋಡ್ತಿದ್ಯೆ?
ಏನಿಲ್ಲ, ಯಾರೋ ಹಿಂಗ್ ಹೋದಂಗಾಯ್ತು, ಯಾರು ಅಂತ ನೋಡ್ದೆ. ಅನುಷಾ ಮೋಸ್ಟ್ಲಿ ಎಲ್ಲೋ ತರಕಾರಿ ತರಕ್ ಹೋಗಿದ್ಲೇನೋ, ಸೀದಾ ಮೇಲ್ಗಡೆ ಹೋದ್ಲು.
ಶಾಂತ, ಅನುಷಾ ಅಂದಾಗ ನೆನ್ಪಾಯ್ತು ನೋಡು, ನಮ್ಮನೆ ಮೇಲ್ಗಡೆ ಮನೆ ಬಾಡ್ಗೆಕಿದಾರಲ್ಲ, ಅವರಿಬ್ರು ಓಡ್ ಬಂದ್ ಮದ್ವೆ ಆಗಿರತ್ತಂತೆ ಕಣೆ.
ಹೌದಾ? ನಿಮ್ಗೆ ಹೇಗೆ ಗೊತ್ತಾಯ್ತು?
ಬೆಳಗ್ಗೆ ನಾನು ಹಾಲ್ ತರಕ್ ಹೋಗಿದ್ನಲ್ಲ, ಆಗ ಟೀ ಅಂಗಡಿ ಹತ್ರ ಎಲ್ರು ಇವ್ರ ವಿಚಾರನೇ ಮಾತಾಡ್ತಿದ್ರು ನೋಡು. ಇನ್ಮೇಲೆ ನಮ್ ಸ್ಫೂರ್ತಿಗೆ ಹೇಳು, ಅವ್ರ ಮನೆಗ್ ಜಾಸ್ತಿ ಹೋಗ್ಬೇಡ ಅಂತ.
ನಾನು ಎಲ್ಲಾ ತರನೂ ಹೇಳಾಗಿದೆ, ಆದ್ರೆ ಅವಳು ನನ್ ಮಾತು ಕೇಳಲ್ಲ. ಕಾಲೇಜಿಗಂತೂ ಕಳಿಸ್ಲಿಲ್ಲ, ಈಗ ಮೇಲ್ಗಡೆ ಮನೆಗೆ ಹೋಗಿ ಅಕ್ಕನ್ ಮಾತಾಡ್ಸ್ಬೇಡ ಅಂತೀಯಲ್ಲಮ್ಮ ಅಂತ ನನಗೆ ಬೈದ್ಲು.
ಸರಿ, ಆದ್ರೆ ಸ್ಫೂರ್ತಿಗೆ ಯಾವ ವಿಚಾರನೂ ಗೊತ್ತಾಗದ್ ಬೇಡ.
ಸರಿ. ಛೇ, ಇವ್ರ ಜಗಳ ಆಡ್ಲೇಬಾರ್ದಾಗಿತ್ತು. ಅದಕ್ಕೆ ಶಾಂತ ಆಂಟಿ ಒಂಥರ ಮಾತಾಡಿದ್ರು. ಹೇಗೋ ಸ್ಫೂರ್ತಿ ಅವಳ ಫೋನ್ ನಂಬರ್ ನನಗೆ ಕೊಟ್ಟಿದ್ದಾಳೆ, ನಾನು ಯಾಕೆ ಅವಳಿಗೆ ಫೋನ್ ಮಾಡಬಾರ್ದು? ಹಲೋ ಹಲೋ ಸ್ಫೂರ್ತಿ, ಏನ್ ಮಾಡ್ತಿದ್ದೆ? ನಾನೀಗೊಂದು 5 ನಿಮಿಷಕ್ಕೆ ಮುಂಚೆ ನಿಮ್ಮ ಮನೆಗೆ ಬಂದಿದ್ದೆ, ಗೊತ್ತಾಗ್ಲಿಲ್ವಾ ನಿಂಗೆ? ಹೌದಾ? ಇಲ್ವಲ್ಲ ಅಕ್ಕ, ಏನ್ ವಿಷಯ? ಅದು ನೀನ್ ದಿನಾಗ್ಲೂ ಇಷ್ಟೊತ್ತಿಗೆ ನಮ್ಮನೆಗೆ ಬರ್ತಿದ್ಯಲ್ವಾ, ಇವತ್ತು ಎಷ್ಟೊತ್ತಾದ್ರೂ ಬರ್ಲೇ ಇಲ್ವಲ್ಲ? ನಿನ್ನೆ ನಿಮ್ ತಂದೆ ಜೊತೆ ನಮ್ಮನೆಯವ್ರು ಜಗಳ ಆಡಿದ್ರು ಅಂತ ಏನಾದ್ರೂ ನಿನಗೆ ಬೇಜಾರಾಯ್ತಾ? ಅದಕ್ಕೆ ನೀನ್ ಇಷ್ಟೊತ್ತಾದ್ರೂ ನಮ್ಮನೆಗೆ ಬರ್ಲಿಲ್ವಾ ಅಂತ ಅನ್ಕೊಂಡು ಏನೋ ಒಂದ್ ನೆಪ ಮಾಡ್ಕೊಂಡು ನಿನ್ನ ಮಾತಾಡ್ಸೋಣ ಅಂತ ಬಂದೆ. ಯಾಕೋ ನಿಮ್ ತಾಯಿ ನನ್ನ ಜೊತೆ ಸರಿಯಾಗಿ ಮಾತಾಡ್ಲಿಲ್ಲ, ಹಾಗಾಗಿ ವಾಪಸ್ ಬಂದ್ಬಿಟ್ಟೆ. ಹೌದಾ? ಅಯ್ಯೋ, ನನಗೇನು ಬೇಜಾರಿಲ್ಲ ಅಕ್ಕ. ಇರಿ, ಅಮ್ಮನ್ ಕೇಳ್ತೀನಿ. ಬೇಡ ಸ್ಫೂರ್ತಿ, ಆಮೇಲೆ ಏನಾದ್ರೂ ಅನ್ಕೊಳ್ತಾರೆ. ನೀನ್ ಸುಮ್ಮನೆ ಮಾಮೂಲಿ ಬಂದಂಗೆ ನಮ್ಮನೆಗೆ ಬಂದು ಹೋಗು ಅಷ್ಟೇ, ನನಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ಸರಿ ಅಕ್ಕ, ಊಟ ಮಾಡ್ಕೊಂಡು ಬರ್ತೀನಿ. ಸ್ಫೂರ್ತಿ? ಹಾ ಅಮ್ಮ. ಅಕ್ಕ, ಒಂದ್ ನಿಮಿಷ ಹಾಗೆ ಲೈನಲ್ಲೇ ಇರಿ, ಅಮ್ಮ ಬರ್ತಾ ಇದ್ದಾರೆ, ಅದೇನು ಅಂತ ಕೇಳ್ತೀನಿ. ಸ್ಫೂರ್ತಿ, ಸಾಯಂಕಾಲ ಗಣಪತಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ನೀನು ನನ್ನ ಜೊತೆ ಬರ್ತೀಯಾ? ಸರಿ ಆಯ್ತು. ಸರಿ ಹಾಗಿದ್ರೆ ಬೇಗ ಬೇಗ ಊಟ ಮಾಡ್ಕೊಂಡು ರೆಡಿ ಆಗು. ಸರಿ ಅಮ್ಮ.
ಹಲೋ, ಹಾ ಸ್ಫೂರ್ತಿ, ಕೇಳಿಸ್ತಿದೆ ಅಕ್ಕ? ನೀವು ನನ್ನ ಜೊತೆ ಗಣಪತಿ ದೇವಸ್ಥಾನಕ್ಕೆ ಬರ್ತೀರಾ? ಅಯ್ಯೋ ಬೇಡ ಸ್ಫೂರ್ತಿ, ನೀನ್ ನಿಮ್ಮ ತಾಯಿ ಜೊತೆ ಹೋಗ್ತಾ ಇದೀಯಾ, ನಾನ್ ಬಂದ್ರೆ ಚೆನ್ನಾಗಿರಲ್ಲ. ಪ್ಲೀಸ್ ಅಕ್ಕ, ಅಲ್ಲಿ ಹೋದ್ಮೇಲೆ ನಮ್ಮಮ್ಮ ಅವ್ರ ಫ್ರೆಂಡ್ಸ್ ಜೊತೆ ಹೊಟ್ಟೋಗ್ತಾರೆ, ನಂಗೆ ಒಬ್ಳಿಗೆ ಬೋರ್ ಆಗುತ್ತೆ. ಪ್ಲೀಸ್ ಅಕ್ಕ, ನೀವು ನನ್ನ ಜೊತೆಗೆ ಬನ್ನಿ. ಸರಿ, ಇವ್ರು ಇನ್ನೇನು ಊಟಕ್ಕೆ ಬರ್ತಾರೆ, ಅವ್ರನ್ನ ಕೇಳ್ತೀನಿ. ಅವ್ರೇನಾದ್ರೂ ಹೋಗ್ಬಾ ಅಂದ್ರೆ ನಿನ್ ಜೊತೆಗೆ ಬರ್ತೀನಿ. ಸರಿ ಅಕ್ಕ, ನಂಗೆ ಯಾವುದಕ್ಕೂ ಫೋನ್ ಮಾಡಿ, ನಿಮ್ಮ ಕಾಲ್ಗೋಸ್ಕರ ವೆಯ್ಟ್ ಮಾಡ್ತಿರ್ತೀನಿ. <laughs> ಸರಿ. ಸದ್ಯ ಸ್ಫೂರ್ತಿ ನಾರ್ಮಲ್ ಆಗಿ ನನ್ನ ಹತ್ರ ಮಾತಾಡ್ತಿದ್ದಾಳೆ.
ಅನುಷಾ, ಏನೇ ಯಾವಾಗ ನೋಡಿದ್ರು ಏನಾದ್ರೂ ಒಂದು ಯೋಚನೆ ಮಾಡ್ತಾನೆ ಇರ್ತೀಯಾ? ಈಗೇನ್ ಯೋಚನೆ ಮಾಡ್ತಿದೆ? ನಿಮ್ಮ ಅಪ್ಪ ಅಮ್ಮನ ಬಗ್ಗೆನಾ?
ಇಲ್ಲ ರೀ, ದಿನಾ ಸ್ಫೂರ್ತಿ ನಮ್ಮ ಮನೆಗೆ ಬರ್ತಾ ಇದ್ಲು, ಇವತ್ತು ಎಷ್ಟೊತ್ತಾದ್ರೂ ಬರಲೇ ಇಲ್ಲ. ನನಗನ್ನಿಸ್ತು ನಿನ್ನೆ ನೀವು ಅವ್ರ ತಂದೆ ಇಬ್ರು ಜಗಳ ಆಡಿದ್ರಲ್ಲ, ಹಾಗಾಗಿ ಆದ್ರೂ ಬೇರೆ ಬೇಜಾರುಗಳು ಬಂದಿಲ್ಲ ಅಂತ. ಓದ್ಕೋತಿದ್ದೀನಿ ಅಕ್ಕ, ಹಾಗಾಗಿ ಬರ್ಲಿಲ್ಲ ಅಂದ್ಲು. ಅರೇ, ಆ ಸ್ಫೂರ್ತಿ ಅವ್ರ ತಾಯಿ ಜೊತೆ ಗಣಪತಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾಳಂತೆ, ಪ್ಲೀಸ್ ಅಕ್ಕ ನೀವು ಬನ್ನಿ ಅಂತ ಕರೆದಿದ್ದಾಳೆ, ಏನ್ ಮಾಡ್ಲಿ?
ಹೋಗ್ಬೋದು, ಆದ್ರೆ ನಾವ್ ಅದೇ ದೇವಸ್ಥಾನದಲ್ಲಲ್ವಾ ಮದ್ವೆ ಆಗಿದ್ದು? ಆ ಪುರೋಹಿತರೇನಾದ್ರೂ ನಿನ್ನ ಕಂಡ್ಹಿಡ್ದು ಏನಮ್ಮ ಮದ್ವೆ ಜೀವನ ಹೇಗಿದೆ ಹಾಗೆ ಹೀಗೆ ಅಂತ ಏನಾದ್ರೂ ಮಾತಾಡ್ಸ್ಬಿಟ್ರೆ ಎಲ್ರಿಗೂ ಗೊತ್ತಾಗ್ಬಿಡುತ್ತಲ್ಲ ನಾವ್ ಇತ್ತೀಚೆಗೆ ಅಷ್ಟೇ ಮದ್ವೆ ಆಗಿರೋದು ಅಂತ.
ರೀ, ಪುರೋಹಿತರು ಅಂದ್ಮೇಲೆ ಎಷ್ಟೊಂದು ಮದ್ವೆಗಳನ್ನ ಮಾಡ್ಸಿರ್ತಾರೆ, ಅವ್ರಿಗೆಲ್ಲರನ್ನು ನೆನಪಲ್ಲಿ ಇಟ್ಕೊಳಕ್ಕಾಗತ್ತಾ?
ಅದು ಸರಿನೇ, ಪಾಪ ನಿನಗೂ ಬೆಳಗ್ಗಿಂದ ಸಾಯಂಕಾಲದವರೆಗೂ ಒಬ್ಳೆ ಇದ್ದು ಬೋರ್ ಆಗಿರುತ್ತೆ. ಸರಿ ಹೋಗ್ಬಾ.
ಸರಿ. ಹಲೋ ಸ್ಫೂರ್ತಿ, ನಾನು ನಿನ್ ಜೊತೆ ದೇವಸ್ಥಾನಕ್ಕೆ ಬರ್ತೀನಿ. ಹೌದಾ? Thanks ಅಕ್ಕ, thank you so much. ಸರಿ, ನಾನು ಇವ್ರಿಗೆ ಊಟ ಬಡಿಸ್ಬೇಕು, ರೆಡಿ ಆದ್ಮೇಲೆ ಫೋನ್ ಮಾಡ್ತೀನಿ, ಒಟ್ಟಿಗೆ ಹೋಗೋಣ. ಸರಿ. ಶಾಂತಮ್ಮ, ಹೊರಡೋಣವಾ? ಒಂದ್ ನಿಮಿಷ, ನನ್ನ ಮಗಳು ರೆಡಿ ಆಗ್ತಿದ್ದಾಳೆ, ಇನ್ನೇನ್ ಬಂದ್ಬಿಡ್ತಾಳೆ. ಇದೇನ್ರಿ ಶಾಂತ, ನಿಮ್ ಸ್ಫೂರ್ತಿ ಇವಳನ್ನು ಕಟ್ಕೊಂಡ್ ಬಂದಿದ್ದಾಳೆ. ಅಮ್ಮ ಹೊರಡೋಣವಾ? ಏ ಸ್ಫೂರ್ತಿ, ನೀನ್ ಇವಳನ್ನ ಯಾಕೆ ಕರ್ದೆ? ಅಮ್ಮ, ಅವರು ನಮ್ ಜೊತೆ ದೇವಸ್ಥಾನಕ್ಕೆ ಬಂದ್ರೆ ತಪ್ಪೇನಮ್ಮ? ಅದೆಲ್ಲ ನಿನಗ್ ಗೊತ್ತಾಗಲ್ಲ, ಹೇಗಾದ್ರೂ ಮಾಡಿ ಅವಳನ್ನ ಮನೆ ಕಳಿಸ್ಬಿಟ್ಟು ನೀನ್ ಬಾ. ಏನಮ್ಮ ಸ್ಫೂರ್ತಿ, ನಿನ್ಗೆ ಯಾರ್ ಜೊತೆ ಬರ್ಬೇಕು ಯಾರ್ ಜೊತೆ ಬರ್ಬಾರ್ದು ಅನ್ನೋದು ಗೊತ್ತಾಗಲ್ವಾ? ಸ್ಫೂರ್ತಿ, ನೀನು ದೇವಸ್ಥಾನಕ್ಕೆ ಹೋಗ್ಬಾ, ನಾನ್ ಬರಲ್ಲ. ಅಕ್ಕ, ನೀವ್ ಇವ್ರ ಮಾತಿಗೆಲ್ಲ ತಲೆ ಕೆಡ್ಸ್ಕೋಬೇಡಿ, ನಿಮ್ ಪಾಡಿಗೆ ನೀವು ಬನ್ನಿ. ಅದಕ್ಕಲ್ಲ ಸ್ಫೂರ್ತಿ, ಯಾಕೋ ನನಗೆ ಮಧ್ಯಾಹ್ನದಿಂದನೂ ವಿಪರೀತ ಹೊಟ್ಟೆ ನೋವ್ತಿದೆ. ನಿನಗೆ ದೇವಸ್ಥಾನಕ್ಕೆ ಬರ್ತೀನಿ ಅಂತ ಹೇಳ್ಬಿಟ್ಟಿದ್ನಲ್ವಾ, ಮತ್ ಬರಲ್ಲ ಅಂದ್ರೆ ನೀನ್ ಬೇಜಾರ್ ಮಾಡ್ಕೊಳ್ತೀಯ ಅಂತ ನಾನ್ ಬಂದ್ಬಿಟ್ಟೆ. ಯಾಕೋ ಈಗ ಹೊಟ್ಟೆ ನೋವು ತಡಿಯಕ್ಕಾಗ್ತಿಲ್ಲ, ನೀನ್ ಹೋಗ್ಬಾ. ಅಕ್ಕ, ನನಗೆಲ್ಲ ಗೊತ್ತು, ಇವ್ರು ಆಡಿದ ಮಾತ್ಗೆ ನೀವು ಹೊಟ್ಟೆ ನೋವು ಅಂತ ನೆಪ ಹೇಳ್ತಾ ಇದ್ದೀರಾ. ಅದೇನಾಗುತ್ತೋ ನಾನು ನೋಡ್ತೀನಿ, ನೀವು ಸುಮ್ನೆ ನನ್ ಜೊತೆಗ್ ಬನ್ನಿ. ಸ್ಫೂರ್ತಿ, ಹೇಳ್ದಷ್ಟು ಕೇಳು.
ಅಮ್ಮ, ನೀನ್ ಬೇಕಿದ್ರೆ ನಿನ್ ಫ್ರೆಂಡ್ಸ್ ಜೊತೆ ಹೋಗು, ನಾನ್ ಅನುಷಾ ಅಕ್ಕನ್ ಜೊತೆ ಬರ್ತೀನಿ. ಶಾಂತಂಗೆ ತನ್ ಮಗಳಿಗೆ ಇರೋ ವಿಚಾರನ ಹೇಳಕ್ಕೂ ಭಯ, ಹೇಳ್ದೆ ಇರಕ್ಕೂ ಆಗ್ತಿರಲ್ಲ. ಅವಳು ಏನೋ ಮಾತಾಡ್ದೆ ತನ್ ಫ್ರೆಂಡ್ಸ್ ಜೊತೆ ದೇವಸ್ಥಾನಕ್ಕೆ ಹೋಗ್ತಾರೆ. ನಡೀರಿ, ನಾವು ಹೋಗೋಣ. ಬನ್ನಿ ಅಕ್ಕ, ನಾವು ಹೋಗೋಣ. ಬೇಡ ಸ್ಫೂರ್ತಿ, ನಂಗೆ ನಿಜವಾಗ್ಲೂ ಆಗ್ತಾ ಇಲ್ಲ, ನೀನ್ ಸುಮ್ನೆ ನಿಮ್ ತಾಯಿ ಜೊತೆ ಹೋಗ್ಬಾ. ಅಕ್ಕ, ನೀವು ನಿಜವಾಗ್ಲೂ ನನ್ನ ತಂಗಿ ಅಂತಾನೆ ತಿಳ್ಕೊಂಡಿದ್ರೆ ನನ್ ಜೊತೆ ದೇವಸ್ಥಾನಕ್ಕೆ ಬನ್ನಿ. ಇಷ್ಟೆಲ್ಲ ಹೇಳಿದ್ಮೇಲೆ ಅನುಷಾ ಸ್ಫೂರ್ತಿ ಬೇಜಾರ್ ಮಾಡ್ಕೊಳ್ತಾಳೆ ಅಂತ ಅವಳ ಜೊತೆ ದೇವಸ್ಥಾನಕ್ಕೆ ಹೋಗ್ತಾಳೆ. ಆದ್ರೆ ನಿಜಕ್ಕೂ ಅವಳಿಗೆ ಹೊಟ್ಟೆ ನೋವಿರುತ್ತೆ. ಪುರೋಹಿತರು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇರ್ತಾರೆ. ಹೊರಗಡೆ ಹೆಂಗಸರೆಲ್ಲ ಕುತ್ಕೊಂಡು ಮಾತಾಡ್ತಿರ್ತಾರೆ. ಸರೋಜಾ, ಈ ಜಾಗ ತುಂಬಾ ಚೆನ್ನಾಗಿದೆ, ನಾನ್ ನೋಡೇ ಇರ್ಲಿಲ್ಲ. ಸ್ಫೂರ್ತಿ, ಇಲ್ಲೆಲ್ಲೂ ವಾಶ್ರೂಮ್ ಇಲ್ವಾ? ಇದೆ ಅಕ್ಕ, ಇಲ್ಲೇ ಸ್ಟ್ರೈಟ್ ಹೋಗಿ ಲೆಫ್ಟ್ ತಿರ್ಕೊಳ್ಳಿ, ಅಲ್ಲೇ ಇದೆ. ಸರಿ, ನಾನ್ ಸ್ವಲ್ಪ ವಾಶ್ರೂಮ್ಗೆ ಹೋಗಿ ಬರ್ತೀನಿ. ಸರಿ. ಸ್ಫೂರ್ತಿ, ಅಲ್ಲಮ್ಮ, ನೀನ್ ಅನುಷನ್ನ ಕರೆಯುವಂತ ಅವಶ್ಯಕತೆ ಏನಿತ್ತು ಹೇಳು? ಪಾಪ, ಅವಳಿಗೆ ಏನ್ ಕೆಲಸ ಇರುತ್ತೋ ಏನೋ, ನೀನ್ ಅಷ್ಟೊಂದು ಬಲವಂತ ಮಾಡ್ತೀಯಾ, ಅದಕ್ಕೆ ಅವಳು ಎಲ್ಲದಕ್ಕೂ ಬರ್ತಾಳೆ. ಅಮ್ಮ, ನೀನೇನೋ ನಿನ್ ಫ್ರೆಂಡ್ಸ್ ಜೊತೆ ಆರಾಮಾಗಿ ಕುತ್ಕೊಂಡು ಮಾತಾಡ್ತಿರ್ತೀಯ, ನನಗೊಬ್ಳಿಗೆ ಬೋರ್ ಆಗಲ್ವಾ? ಅದಕ್ಕೆ ನಾನು ಅನುಷಾ ಅಕ್ಕನ್ ಕರ್ಕೊಂಡ್ ಬಂದೆ. ಸರಿ. ಸ್ಫೂರ್ತಿ, ಏನಕ್ಕ? ಸ್ಫೂರ್ತಿ, ನಾನ್ ಪೀರಿಯಡ್ಸ್ ಆಗ್ಬಿಟ್ಟಿದ್ದೀನಿ. ಹೌದಾ ಅಕ್ಕ? ಅಯ್ಯೋ, ದೇವಸ್ಥಾನಕ್ಕೆ ಅಂತ ಬಂದ್ಬಿಡ್ತೀವಿ, ಈಗ ಏನ್ ಮಾಡೋದು? ಅದೇ ನನ್ಗೂ ಗೊತ್ತಾಗ್ತಿಲ್ಲ. ಈಗ ಒಳಗಡೆ ಹೋಗೋ ಹಾಗೂ ಇಲ್ಲ, ಹೋಗ್ಲಿಲ್ಲ ಅಂದ್ರೆ ಶಾಂತ ಆಂಟಿ ಹಾಗೆ ಅಕ್ಕಪಕ್ಕದ ಮನೆ ಆಂಟಿರೆಲ್ಲ ಕೇಳ್ತಾರೆ, ಅವ್ರಿಗೇನು ಅಂತ ಹೇಳಕ್ಕಾಗ್ತೀಗ? ಸ್ಫೂರ್ತಿ, ಏನಾಯ್ತ್ರಮ್ಮ, ಯಾಕಿಬ್ರು ಗಾಬರಿ ಆಗಿದ್ದೀರಾ? ಅದು ಅನುಷಾ ಅಕ್ಕ ಮುಟ್ಟಾಗ್ಬಿಟ್ಟಿದಾರಂತೆ. ನಾನ್ ಮನೆಯಿಂದ ಹೊರಡ್ಬೇಕಾದ್ರೆ ಅನ್ಕೊಂಡೆ ಏನೋ ಒಂದ್ ಕೆಟ್ಟದಾಗುತ್ತೆ ಅಂತ. ಹೋಗಿ ಹೋಗಿ ನಿನ್ ಇವಳನ್ ಕರ್ಕೊಂಡ್ ಬಂದಿದ್ಯಲ್ಲ, ನಿನ್ಗೇನಾದ್ರೂ ಬುದ್ಧಿ ಇದೆಯಾ ಸ್ಫೂರ್ತಿ? ಈಗ ಈ ವಿಷಯ ಕೇಳಿ ನಾವು ಒಳಗಡೆ ಹೋಗೋ ಹಾಗಿಲ್ಲ. ನಮ್ ಕರ್ಮಕ್ಕೆ ನೀವು ನಮ್ ಜೊತೆನೆ ಬಂದಿದ್ದೀರಾ. ಅಮ್ಮ, ಇದ್ರಲ್ಲಿ ಅನುಷಾ ಅಕ್ಕಂದ್ ಏನ್ ತಪ್ಪಿದೆ? ಹೌದಮ್ಮ, ಅವಳದೇನು ತಪ್ಪಿಲ್ಲ, ತಪ್ಪೆಲ್ಲ ಈ ಮನೆ ಓನರ್ದು. ಯಾರು ಏನು ಎತ್ತ ಏನು ವಿಚಾರಿಸ್ದೆ ಮನೆ ಬಾಡಿಗೆ ಕೊಟ್ಟಿದಾರ ನೋಡು, ಅವ್ರ ತಪ್ಪು. ಎಲ್ಲರೂ ಅನುಷನ್ ಬಗ್ಗೆ ತುಂಬಾ ಕೆಟ್ಟದಾಗಿ ಮಾತಾಡ್ತಾರೆ. ಅನುಷಾಗೆ ತುಂಬಾನೇ ಬೇಜಾರಾಗುತ್ತೆ. ಅವಳು ಅಲ್ಲಿಂದ ಹೊರಟೋಗ್ತಾಳೆ. ಅನುಷಾ ಬೇಜಾರ್ ಮಾಡ್ಕೊಂಡು ಮಲಗಿರ್ತಾಳೆ. ಅಷ್ಟೊತ್ತಿಗೆ ಅಲ್ಲಿಗೆ ಅಂಕಿತ್ ಬರ್ತಾನೆ. ಅಂಕಿತ್ ಕೋಪ ಮಾಡ್ಕೊಂಡು ಒಳಗಡೆ ಬರ್ತಾನೆ.
ಆಫೀಸಲ್ಲಿ ನೋಡಿದ್ರೆ ಒಂದ್ ರಾಶಿ ಕೆಲ್ಸ, ಮನೆಗ್ ಬಂದ ತಕ್ಷಣ ಕಾರ್ ಇಲ್ಲಿ ನಿಲ್ಲಿಸ್ಬೇಡ ಅಲ್ಲಿ ನಿಲ್ಲಿಸ್ಬೇಡ ಅಂತ ಅವಾಗೇ ಜಗಳ ಮಾಡ್ತಾನೆ. ಒಳಗಡೆ ಬಂದು ನೋಡಿದ್ರೆ ಇವಳು ಆರಾಮಾಗಿ ಮಲ್ಗಿದಾಳೆ. ಸುಸ್ತಾಗಿರೋ ಗಂಡಂಗೆ ಏನಾದ್ರೂ ಕೊಡೋಣ ಅನ್ನೋದು ಸ್ವಲ್ಪನಾದ್ರೂ ಇದೆಯಾ ಇವಳಿಗೆ? ಅನುಷಾ, ಅಲ್ಲ ಕಣೆ, ಸೋಫಾ ಮೇಲೆ ಅದು ಚಪ್ಲಿ ಹಾಕೊಂಡ್ ಮಲ್ಕೊಂಡಿದ್ಯಲ್ಲ, ನಿನ್ಗೇನಾದ್ರೂ ಬುದ್ಧಿ ಇದ್ಯಾ?
ಅರಿ, ನನಗೆ ತುಂಬಾ ಸುಸ್ತಾಗಿತ್ತು, ಚಪ್ಲಿನೂ ಬಿಚ್ಚಕ್ಕಾಗ್ಲಿಲ್ಲ, ಹಾಗೆ ಬಂದು ಮಲ್ಕೊಂಡಿದ್ದೆ. ನನಗೆ ನಿಜವಾಗ್ಲೂ ಆಗ್ತಾ ಇಲ್ಲ.
ಏನ್ ಕಡ್ದು ಕಟ್ಟೆ ಹಾಕಿದ್ದಕ್ ಸುಸ್ತು? ಆ?
ಅದು ರೀ, ನಾನು ಪೀರಿಯಡ್ಸ್ ಆಗಿದ್ದೀನಿ, ತುಂಬಾ ಹೊಟ್ಟೆ ನೋವು, ಸುಸ್ತಾಗ್ತಿತ್ತು, ಅದಕ್ಕೆ ಮಲ್ಕೊಂಡಿದ್ದೆ.
ಪ್ರಪಂಚದಲ್ಲಿ ನೀನೊಬ್ಳೆ ಮುಟ್ಟಾಗದ? ಎಲ್ರೂ ಆಗೋದೆ. ನಮ್ಮಮ್ಮ ಎಷ್ಟು ಕೆಲಸ ಮಾಡ್ತಿದ್ರು ಅಂತ ನಿನಗ್ ಗೊತ್ತಾ? ಏನೋ ಯಾರಿಗೂ ಆಗದೆ ಇರೋದು ಇವಳಿಗಾಗಿದೆ ಅಂತ ಸುಸ್ತಾಯ್ತಂತೆ ಮಲಗದ್ಲಂತೆ. ನನ್ಗದೆಲ್ಲ ಗೊತ್ತಿಲ್ಲ. ಬೇಗ ಬೇಗ ಅಡ್ಗೆ ಮಾಡು, ಹೊಟ್ಟೆ ಹಸಿತಾ ಇದೆ. ಆಫೀಸಿಂದ ಮನೆಗ್ ಬಂದ್ರು ಏನಾದ್ರೂ ತಿನ್ನೋಣ ಅಂದ್ರೆ ಅಡ್ಗೆನೂ ಆಗಿರಲ್ಲ.
ಈಗ ಅನುಷಂಗೆ ಅವ್ರ ತಾಯಿ ನೆನಪಾಗ್ತಾರೆ. ಯಾಕಂದ್ರೆ ಅವಳ ಪೀರಿಯಡ್ಸ್ ಆದಾಗೆಲ್ಲ ಆರಾಮಾಗಿ ಮಲ್ಕೊಮ್ಮ, ನನ್ ರೂಮಿಗೆ ನಿನಗೆ ಊಟ ತಂದ್ಕೊಡ್ತೀನಿ ಅಂತ ಹೇಳ್ತಿದ್ದ ತಾಯಿ ಇವತ್ತು ಅನುಷಾ ಜೊತೆಗಿರಲ್ಲ. ಅನುಷಾ ತನ್ನ ತಂದೆ ತಾಯಿಗೆ ತನ್ನ ಪ್ರೀತಿ ವಿಚಾರನ ಮುಚ್ಚಿಟ್ಟು ಅಂಕಿತ್ ಜೊತೆ ಬಂದ್ಬಿಟ್ಟಿರ್ತಾಳೆ. ಅದೇ ನಾನ್ ಮನೇಲಿದ್ದಿದ್ರೆ ಅಮ್ಮ ಕೂತ್ ಕಡೆಗೆ ನನಗೆ ಊಟ ತಂದ್ಕೊಡ್ತಿದ್ರು, ಹೊಟ್ಟೆ ನೋವಿಗೆ ಏನಾದ್ರೂ ಔಷಧಿ ಮಾಡ್ಕೊಡ್ತಿದ್ರು. ಆದ್ರೆ ಇಲ್ಲಿ ನನ್ನ ಪರಿಸ್ಥಿತಿನ ಯಾರು ಅರ್ಥನೇ ಮಾಡ್ಕೊಳ್ಳಲ್ಲ. ಅಕ್ಕಪಕ್ಕದ ಮನೆ ಹೆಂಗಸರು ನನ್ನ ನೋಡಿ ಹೀಯಾಳ್ಸಿ ಮಾತಾಡ್ತಾರೆ. ಅದ್ ಹೋಗ್ಲಿ, ನನ್ ಪ್ರೀತಿಸಿದ ಅಂಕಿತ್ ಕೂಡ ನನ್ ಮೇಲೆ ರೇಗ್ತಾನೆ.
ಅನುಷಾ, ನಾವಿಬ್ರು ಪ್ರೀತಿಸಿ ಮದ್ವೆ ಆಗಿದೀವಿ ಅನ್ನೋ ವಿಚಾರನ ಆ ಅನಂತರಾಮಗೆ ಯಾರು ಹೇಳಿದ್ದು?
ಗೊತ್ತಿಲ್ಲ ರೀ.
ಏನ್ ಗೊತ್ತಿಲ್ಲ? ಆ ಸ್ಫೂರ್ತಿ ಆಗಾಗ ಇಲ್ಲಿಗೆ ಬರ್ತಾ ಇರ್ತಾಳೆ, ನೀನ್ ಅವಳಿಗೆ ಈ ವಿಚಾರನ ಹೇಳಿರ್ತೀಯ ಅಲ್ವಾ? ಇವತ್ ನಾನ್ ಕಾರ್ ನಿಲ್ಸಕ್ ಹೋಗ್ಬೇಕಾದ್ರೆ ಅವ್ನ್ ಎಷ್ಟು ಕೆಟ್ಟ ಕೆಟ್ಟದಾಗ್ ಮಾತಾಡ್ದ ಅಂತ ನಿನಗ್ ಗೊತ್ತಾ?
ಇಲ್ಲ ರೀ, ನನ್ ಸ್ಫೂರ್ತಿ ಏನು ಹೇಳಿಲ್ಲ.
ಸಾಕ್ ಬಾಯಿ ಮುಚ್ಚು. ಹೋಗಿ ಹೋಗಿ ನಿನ್ನಂತವಳನ್ನ ಪ್ರೀತಿಸಿ ಮದ್ವೆ ಮಾಡ್ಕೊಂಡ್ ಬಂದ್ನಲ್ಲ, ನನ್ ಕರ್ಮ. ಅಲ್ಲ ಕಣೆ, ನಾನ್ ನಿನ್ಗೆ ಹೇಳಿದ್ದೆ ತಾನೆ ಅಪ್ಪಿ ತಪ್ಪಿ ಯಾರತ್ರನೂ ಈ ವಿಚಾರ ಹೇಳ್ಬೇಡ ಅಂತ. ಎಲ್ಲ ಗೊತ್ತಿದ್ದು ಆ ಸ್ಫೂರ್ತಿ ಹತ್ರ ಯಾಕೆ ನೀನ್ ಈ ವಿಚಾರ ಹೇಳಿದ್ಯಾ?
ಅದು ನನ್ ಮನ್ಸಲ್ಲಿರೋ ನೋವನ್ನ, ನನ್ ಪರಿಸ್ಥಿತಿನ ಯಾರಿಗಾದ್ರೂ ಹೇಳ್ಬೇಕು ಅನ್ನಿಸ್ತು, ಅದಕ್ಕೆ ಹೇಳ್ದೆ. ಅಂಕಿತ್ ಒಂದು ಡೌಟ್ ಮೇಲೆ ಸ್ಫೂರ್ತಿ ಹೆಸರನ್ನ ತಗೊಳ್ತಾನೆ. ಆದ್ರೆ ಅನುಷಾ ನಿಜವಾಗ್ಲೂ ಅಂಕಿತ್ಗೆ ಈ ವಿಚಾರ ಎಲ್ಲ ಗೊತ್ತಾಗಿದೆ ಅಂತ ಹೇಳಿ ನಿಜ ಹೇಳ್ಬಿಡ್ತಾಳೆ.
ಏನು ಏನಾಗಿದೆ ನಿನ್ ಪರಿಸ್ಥಿತಿಗೆ ಇವಾಗ?
ಅಪ್ಪ ಅಮ್ಮ ನೆನ್ಪಾದ್ರೆ ಹೋಗಿ ಅವ್ರನ್ನ ಮಾತಾಡ್ಸ್ಕೊಂಡ್ ಬರೋ ಸ್ಥಿತಿಲಿ ನಾನಿಲ್ಲ. ಇವತ್ ನಾನು ಪೀರಿಯಡ್ಸ್ ಆಗಿದ್ದೀನಿ, ಇದೇ ಅಮ್ಮ ಆಗಿದ್ರೆ ನನಗೆ ಹೊಟ್ಟೆ ನೋವು ಔಷಧಿ ಮಾಡ್ಕೊಡೋರು, ಕೂತ್ ಕಡೆ ಊಟ ತಿಂಡಿ ಎಲ್ಲ ತಂದ್ಕೊಡ್ತಿದ್ರು.
ಓಹೋ, ನಿನಗ್ ಮಾತ್ರ ಅಪ್ಪ ಅಮ್ಮ ಇರೋ ತರ ಮಾತಾಡ್ತಿದ್ಯಲ್ಲ, ಯಾಕೆ ನನಗಪ್ಪ ಅಮ್ಮ ಇಲ್ವಾ? ನಾನ್ ನಿನ್ಗೋಸ್ಕರ ಅವ್ರನ್ನೆಲ್ಲ ಬಿಟ್ಟು ಬಂದಿಲ್ವಾ? ಎದ್ದು ಬೇಗ ಬೇಗ ಅದೇನ್ ಮಾಡು, ನನಗ್ ಹೊಟ್ಟೆ ಹಸಿತಾ ಇದೆ.
ಪ್ರೀತಿ ಮಾಡ್ಬೇಕಾದ್ರೆ ಇದು ಯಾವುದು ಗೊತ್ತಾಗಲ್ಲ, ಮದ್ವೆ ಆದ್ಮೇಲೆನೆ ಎಲ್ಲ ಕಷ್ಟಗಳು ಗೊತ್ತಾಗೋದು. ಇಲ್ಲ, ನಾನ್ ಪ್ರೀತಿಸಿದ ಅಂಕಿತ್ ನನ್ನ ಅರ್ಥ ಮಾಡ್ಕೊಳ್ತಿಲ್ಲ ಅಂದ್ಮೇಲೆ ಇನ್ಯಾರು ನನ್ನ ಅರ್ಥ ಮಾಡ್ಕೊಳ್ತಾರೆ? ನಾನಂತೂ ಇಲ್ಲಿ ಇರಬಾರ್ದು. ಅಂಕಿತ್ ಅನುಷಾನ ಅರ್ಥ ಮಾಡ್ಕೊಳ್ತಾನ? ಅನುಷಾ ತನ್ನ ತವ್ರ ಮನೆಗೆ ವಾಪಸ್ ಹೋಗ್ತಾಳ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಸಿಗೋಣ. Bye friends.